Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣಕ್ಕೆ ಪೂರೈಕೆಯಾಗ್ತಿರುವ ತುಂಗಭದ್ರಾ ನದಿಯ ಕುಡಿಯುವ ನೀರು ಸರಬರಾಜು ಮಾಡುವ ಪೈಪ್ಲೈನ್ಗಳು ದುರಸ್ತಿ ಕಾಣದೆ ಮೇವುಂಡಿ, ಸುರಣಗಿ, ದೊಡ್ಡೂರು ಮಾರ್ಗವಾಗಿ ಅಳವಡಿಸಿರುವ ಪೈಪ್ಗಳು ಕೆಲ ಕಡೆಗಳಲ್ಲಿ ತುಕ್ಕು ಹಿಡಿದು ಸಾಕಷ್ಟು ಕುಡಿಯುವ ನೀರು ಮಧ್ಯದಲ್ಲಿ ಪೋಲಾಗ್ತಿದೆ. ಅದಕ್ಕೆ ತಾಜಾ ಉದಾಹರಣೆ ಎಂಬಂತೆ ದೊಡ್ಡೂರು ಗ್ರಾಮದ ರೈತ ಹನುಮಂತಪ್ಪ ಜಿಗಳೂರು ಎಂಬುವವರು ಜಮೀನಿನಲ್ಲಿ ನೀರು ಪೂರೈಕೆಯಾಗುವ ವಾಲ್ ಟ್ಯಾಂಕ್ ಇದ್ದು ಅದರ ಮುಖಾಂತರ ಸಾಕಷ್ಟು ಪ್ರಮಾಣದ ನೀರು ಪೋಲಾಗಿ ಬೆಳೆ ಸಹ ಹಾಳಾಗ್ತಿದೆ. ಇದಕ್ಕೆ ಸಂಬಂಧಿಸಿದ ಪುರಸಭೆ ಅಧಿಕಾರಿಗಳು ಆದಷ್ಟು ಬೇಗನೆ ನೀರು ಪೋಲಾಗೋದನ್ನು ತಡೆಗಟ್ಟಬೇಕು ಮತ್ತು ನಮ್ಮ ಜಮೀನಿಗೆ ಹಾನಿಯಾಗದಂತೆ ನೋಡಿಕೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಕುರಿತು ಮಾತನಾಡಿದ ಪುರಸಭೆಯ ಮುಖ್ಯಾಧಿಕಾರಿ ಶಂಕರ್ ಹುಲ್ಲಮ್ಮನವರ, ಮೇವುಂಡಿಯಿಂದ ತುಂಗಭದ್ರಾ ನದಿಯ ನೀರು ಸರಬರಾಜು ಮಾಡುವ ಕೊಳವೆ ಮಾರ್ಗಗಳು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಅಳವಡಿಸಿದ್ದು ಅವುಗಳು ಈಗ ಸಂಪೂರ್ಣವಾಗಿ ತುಕ್ಕು ಹಿಡಿದಿವೆ. ಅವುಗಳನ್ನು ಪುನರ್ ನಿರ್ಮಾಣ ಮಾಡಬೇಕಾಗಿದ್ದು ಅದಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹದಿನೇಳು ಹತ್ತು ಎರಡ್ ಸಾವಿರದ ಹದಿಮೂರರಂದು ಸರ್ಕಾರದ ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿಗಳೊಂದಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಸಭೆಯಲ್ಲಿ ಕೂಲಂಕುಷವಾಗಿ ಚರ್ಚಿಸಿ ಅಮೃತ ಟೂ ಪಾಯಿಂಟ್ ಓ ಯೋಜನೆಯಡಿಯಲ್ಲಿ ಸದರಿ ಕಾಮಗಾರಿಯನ್ನು ತುರ್ತಾಗಿ ಕೈಗೊಳ್ಳುವ ಬಗ್ಗೆ ಸಮಗ್ರ ಯೋಜನೆ ಡಿಪಿಆರ್ ವರದಿಯನ್ನು ತಯಾರಿಸಿ ಸಲ್ಲಿಸುವಂತೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯವರಿಗೆ ಸಭೆಯಲ್ಲಿ ಸೂಚಿಸಿ ನಿರ್ಣಯ ಕೈಗೊಳ್ಳಲಾಗಿತ್ತು. ಸದರಿ ಕಾರ್ಯ ಪ್ರಗತಿಯಲ್ಲಿದ್ದು ಆದಷ್ಟು ತೀವ್ರವಾಗಿ ಕೆಲಸ ನಡೆದರೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ತಿಳಿಸಿದ್ರು. ಇನ್ನು ತಾತ್ಕಾಲಿಕವಾಗಿ ನಮ್ಮ ಸಿಬ್ಬಂದಿಗಳನ್ನು ಕಳುಹಿಸಿ ನೀರು ಪೋಲಾಗದಂತೆ ಹಾಗೂ ರೈತರಿಗೆ ಯಾವುದೇ ಸಮಸ್ಯೆ ಆಗದಂತೆ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. Veeranna Hadapada, N K S T V four, Lakshmeshwar.
ಮಾರ್ಗ ಮಧ್ಯದಲ್ಲಿ ಹಲವಾರು ಕಡೆ ಪೈಪ್ಲೈನ್ ನಾದುರಸ್ತಿಯಾಗಿ ಅದು ಲೀಕೇಜ್ ಆಗಿರುವ ಕಾರಣ ಪದೇ ಪದೇ ನಾವು ರಿಪೇರಿ ಮಾಡ್ತೀವಿ, ಅದು ಪುನರಾವರ್ತನೆ ಆಗುತ್ತೈತಿ. ಆ ನಿಟ್ಟಿನೊಳಗೆ ನಾವು ಪದೇ ಪದೇ ರಿಪೇರಿ ಮಾಡ್ಕೊಂತಿದ್ರೆ ಪಟ್ಟಣದೊಳಗೆ ಮತ್ತು ಮಾರ್ಗ ಮಧ್ಯದಲ್ಲಿ ಬರ್ತಕ್ಕಂಥ ಏಳು ಹಳ್ಳಿಗಳಿಗೆ ನಾವು ಕೊಡಂಥ ಕುಡಿಯೋ ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ನಾವು ಹಂತವಾರು ನಾವು ಅವನ್ನ ದುರಸ್ತಿ ಕಾರ್ಯ ಕೈಗೊಳ್ತೀವಿ. ಈ ಒಂದು ಪೈಪ್ಲೈನ್ ಮಾರ್ಗವನ್ನು ಅಳವ ಬದಲಾಯಿಸಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಅಳವಡಿಸಿದಂಥ ಪೈಪ್ಲೈನ್ ಮಾರ್ಗ ಇರೋದ್ರಿಂದ ಅದನ್ನು ಬದಲಾಯಿಸಿ ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆಯಲ್ಲಿ ಸುಮಾರು ನಲವತ್ತು ಕೋಟಿ ವೆಚ್ಚದಲ್ಲಿ ಮೇವುಂಡಿ ಜಾಕೋಲಿಂದ ಲಕ್ಷ್ಮೇಶ್ವರ ಪಟ್ಟಣದವರೆಗೆ ಪ್ರತ್ಯೇಕ ಒಂದು ಪೈಪ್ಲೈನ್ ಮಾರ್ಗವನ್ನು ಅಳವಡಿಸುವಂಥ ಕಾಮಗಾರಿ ಸರ್ಕಾರ ಮಟ್ಟದೊಳಗೆ ಇನ್ನೂ ತೀರ್ಮಾನದಲ್ಲಿದೆ. ಅದಾಯ್ತಂದ್ರೆ ನಮಗೆ ಅದಕ್ಕೆ ಶಾಶ್ವತ ಪರಿಹಾರ ಆಕೈತಿ. ನಾವು ಈಗ ಆಗಿರ್ತಕ್ಕಂಥ ಲೀಕೇಜ್ಗಳನ್ನ ನಾವು ಅಷ್ಟು ಲೀಕೇಜ್ಗಳನ್ನ ನಾವು ಒಂದೇ ಸರಕ ಮಾಡ್ಕೊಂತ ಹೋದ್ರೆ ಜನರಿಗೆ ನಾವು ಸಮರ್ಪಕವಾಗಿ ನೀರನ್ನ ಕೊಡೋಕ್ಕಾಗಿಲ್ಲ. ಆ ಕಾರಣಕ್ಕಾಗಿ ನಾವು ಹಂತವಾರು ನಾವು ಅವನ್ನ ರಿಪೇರಿ ಮಾಡ್ಕೊಂಡು ಬರ್ತಕ್ಕಂಥ ನೀರಿನ ವ್ಯವಸ್ಥೆ ಒಳಗೆ ಎಲ್ಲ ವಾರ್ಡ್ಗಳಿಗೂ ಮತ್ತು ಮಾರ್ಗ ಮಧ್ಯದ ಏಳು ಹಳ್ಳಿಗಳಿಗೂ ನಾವು ಸಮರ್ಪಕ ನೀರು ಕೊಡುವಂಥ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದ್ದಕ್ಕೆ ನಾವು ಹಂತವಾರು ದುರಸ್ತಿಗಳನ್ನು ಕೈಗೊಳ್ತಾ ಇದ್ದೀವಿ.
ಸರ.
ಅಲ್ಲೇ ಅವರು ರೈತರು ತಮ್ಮ ಅವ್ರೇನು ಹೇಳಿದ್ರೆ ತಮ್ಮ ಮುಂದೆ ಅಳಲು ಅದು ಸರಿನೇ ಇದೆ.
ಹ್ಞೂ.
ಯಾಕಂದ್ರೆ ಸಾಕಷ್ಟು ಪೈಪ್ಲೈನ್ ಲೈನ್ ಮಾರ್ಗ ಹೊಲದಲ್ಲೇ ಬರ್ತದೆ, ರೈತರು ಹೊಲದಲ್ಲೇ ಬರ್ತೈತಿ. ನಾವು ಆ ಲೀಕೇಜ್ ಅಟೆಂಡ್ ಮಾಡ್ಬೇಕಂದ್ರೆ ಸುಮಾರು ಎರಡು ಮೂರು ದಿವಸ ನಾವು ಪೈಪ್ಲೈನ್ ಪೈಪ್ಲೈನ್ ಇರ್ತಕ್ಕಂಥ ನೀರನ್ನ ನಾವು ಖಾಲಿ ಮಾಡ್ಕೊಳಕ್ಕೆ ಎರಡು ಮೂರು ದಿವಸದ ವೇಳೆ ಬೇಕಾಗುತ್ತೆ ನಮ್ಗೆ. ಹಿಂಗಾಗಿ ನಾವು ಒಂದು ಪೈಪ್ಲೈನ್ ನೀರು ಖಾಲಿ ಮಾಡ್ಕೊಂಡು ನಾವು ದುರಸ್ತಿ ಮಾಡ್ಬೇಕಂದಾಗ ಒಂದು ವಾರದಷ್ಟು ನಮ್ಗೆ ಟೈಮ್ ಬೇಕು ಒಂದು ಪೈಪ್ಲೈನ್ ಲೀಕೇಜ್ ನಾವು ಅಟೆಂಡ್ ಮಾಡ್ಬೇಕಂದ್ರೆ. ಹಿಂಗಾಗಿ ನಾವು ಈ ಕಡೆ ಜನರು ನೋಡ್ಬೇಕು, ಜನ ಜಾನುವಾರುಗಳಿಗೆ ನೀರನ್ನ ಕೊಡೋಂಥ ಒಂದು ವ್ಯವಸ್ಥೆ ಬರಗಾಲ ಐತಿ.
ಜನರಿಗೆ ತೊಂದರೆ ಮಾಡಿ ನಾವು ಬರೀ ಪೈಪ್ಲೈನ್ ರಿಪೇರಿ ಮಾಡ್ಕೊಂಡು ಅಂತ ಅನ್ನೋಕ್ಕಾಗಿಲ್ಲ.
ಹ್ಞೂ
ನಾವು ಇಲ್ಲಿನ ಆದ್ಯತೆ ಕೊಡಬೇಕು. ನಾವು ರೈತರಿಗೆ ಅದರ ಸಂಪರ್ಕ ಮಾಡಿ ನಾವೆಲ್ಲ ಎರಡು ಮೂರು ದಿನ ನಾವು ಅಟೆಂಡ್ ಮಾಡ್ತೀವಿ ಅಂತ ಹೇಳಿದ್ವಿ ಅವರಿಗೆ. ಅವರು ಅದನ್ನ ಒಪ್ಕೊಂಡಾರ.
ಹ್ಞೂ
ಅವ್ರಿಗೆ ಯಾವುದೇ ರೀತಿ ನಾವು ನಷ್ಟ ಆಗಲಾರಂಗೆ ಅವ್ರಿಗೆ ಅವರಿಗೆಲ್ಲ ನಾವು ಕನ್ವಿನ್ಸ್ ಮಾಡೀವಿ, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ನಾವು ವಿಷಯ.
ಈಗ ಇನ್ನು ಎಷ್ಟು ದಿನದೊಳಗೆ ರೆಡಿ ಮಾಡ್ತೀವಿ ಸರ್?
ಈಗಾಗಲೇ ನಮಗೆ ಸಿಬ್ಬಂದಿ ಇವತ್ತು ಮುಂಜಾನೆಯಿಂದನೇ ಕಾರ್ಯರತ ಆಗಿದ್ದಾರೆ.
ಹ್ಞೂ
ನಿನ್ನೆ ರಾತ್ರಿ ಒಂದು ಗಂಟೆ ಸುಮಾರು ಸುರುಳಿಗೆ ಅಂತಲೇ ಒಂದು ಪೈಪ್ಲೈನ್ ಲೀಕೇಜ್ ಆಗಿತ್ತು.
ಹ್ಞೂ
ಅಲ್ಲಿ ಭಾಳಷ್ಟು ಪ್ರಮಾಣ ನೀರು ಹೊಂಟಿತ್ತು.
ಹ್ಞೂ
ಇವಾಗ ಸುರುಳಿಗೆಯಲ್ಲೇ ನಮ್ಮದು ಪೈಪ್ಲೈನ್ ದುರಸ್ತಿ ಮಾಡಂತಾರೆ. ಮುಂದೆ ಅದೇ ಥರ ನಮ್ಮದು ದೊಡ್ಡ ಮಾರ್ಗ ತಾವಿನ ಅಂತಾರಲ್ಲ, ದೊಡ್ಡ ಮಾರ್ಗ ಅಂತ ರೈತರು ಹೊಲ್ದು ಅದು ಬಂದು ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ರಿಪೇರಿ ಮಾಡ್ಕೊಂಡ್ರೆ.
ಹ್ಞೂ ಹ್ಞೂ ರೀ. Okay sir.
ಬಲೂರು.